ನಮಸ್ತೆ. ಮಳೆಗಾಲ ಆರಂಭ ಆಯಿತು ಅಂತ ಅಂದರೆ ಎಲ್ಲೆಡೆ ಹಚ್ಚ ಹಸಿರಿನಿಂದ ಶೃಂಗಾರಗೊಂಡಂತಹ ಹಸಿರನ್ನು ನೋಡೋದೇ ಒಂದು ಖುಷಿ. ಅದರೊಂದಿಗೆ ಒಂದಷ್ಟು ಹೂಗಳು. ಇದು ಸೌಗಂಧಿಕ ಪುಷ್ಪ, ಅಂಗಳದಲ್ಲಿ ಬಿಟ್ಟಂತಹ ಸೌಗಂಧಿಕ ಪುಷ್ಪ. ಅದರ ಪರಿಮಳ ಅಂತೂ ಅಪರಿಮಿತ. ಮುಸ್ಸಂಜೆಯಲ್ಲಿ ಸುವಾಸನೆಯನ್ನು ಹೊತ್ತು ತರ್ತಕ್ಕಂತಹ ಈ ಸೌಗಂಧಿಕ ಪುಷ್ಪ ಕೈತೋಟದಲ್ಲಿ ಕಡ್ಡಾಯವಾಗಿ ಇರಲೇಬೇಕು ಅಂತ ಎಲ್ಲರೂ ಬಯಸುವಂಥ ಪುಷ್ಪ. ಇದು ಅರಿಶಿನ. ಅಂದರೆ ನಾನು ಅದರ ಗೆಡ್ಡೆಯನ್ನು ಪಾಟಿಂದ ತೆಗೆದಿಲ್ಲ, ಹಾಗಾಗಿ ಮಳೆ ಬಿದ್ದಿದ್ದರಿಂದ ಅದರ ಮೊಳಕೆ ಒಡೆದು ಒಂದಷ್ಟು ತಾಜಾ ಆದ ಎಲೆಗಳು, ಹಸಿರೆಲೆಗಳಿಂದ ತುಂಬಿ ತುಳುಕ್ತಾ ಇದೆ. ನೋಡೋದೇ ಒಂದು ಖುಷಿಯಾಗುತ್ತೆ. ನಾನು ಸೌಗಂಧಿಕ ಪುಷ್ಪವನ್ನು ಪೂಜೆಗೆ ಅಂಥೇಳಿ ಬಿಡಿಸ್ಕೋತಾ ಇದ್ದೀನಿ. ಇದು ಮುಂಜಾನೆ, ಇದು ಸಂಜೆಯೇ ಸಣ್ಣ ಮೊಗ್ಗಿನಿಂದ ಸುವಾಸನೆ ಬೀರಲಿಕ್ಕೆ ಆರಂಭ ಮಾಡಿದರೆ ಇನ್ನು ಮುಂಜಾನೆ ತನಕವೂ ಇನ್ನು ನಾಲ್ಕು ಮತ್ತೆ ಮೊಗ್ಗು ಹರಡಿದರೆ ಅಲ್ಲಿವರೆಗೂ ಇದರ ತಾಜಾತನ ಹಾಗೆ ಇರುತ್ತೆ. ಇದು ತುಂಬೆ. ನಾನು ಅಂಗಳದ ಪಕ್ಕದಲ್ಲಿ ಇದನ್ನು ತುಂಬ ಜೋಪಾನವಾಗಿ ನೋಡ್ಕೊಳ್ತಾ ಇದ್ದೀನಿ. ಇದೊಂದು ಕಾಡು ಕುಸುಮ. ನಾನು ಈ ಹೂವನ್ನು ನೋಡಿ ಕಷ್ಟಪಟ್ಟು ಅಲ್ಲಿ ಕಿತ್ಕೊಂಡು ಬಂದು ಹಾಕಿದ್ದೆ. ಅದು ಬೀಜ ಪ್ರಸಾರದಿಂದ ಎಲ್ಲೆಡೆ ಕೈತೋಟದ ತುಂಬೆಲ್ಲ ಅದೇ ಹೂಗಳು ಕಂಡುಬರುತ್ತೆ. ಇನ್ನು ಈ ತುಂಬೆ ನೈಸರ್ಗಿಕವಾಗಿ ತಂತಾನೇ, ನಾವೇನು ಗೊಬ್ಬರ ಹಾಕಿಲ್ಲ, ಹೊಸ ಮಣ್ಣಿನ ಒಂದಿಗೆ ಬೆರೆತು ಇದೊಂದು ಹೂ ಬಿಟ್ಟಿದೆ. ಕೆಲವರು ನಾನು ಹೂ ಬಿಡಿಸ್ತಾ ಇದ್ದರೆ ಹೇಗೆ ಏನು ಯಾವಾಗಲೂ ಅದನ್ನು ಕಿತ್ತಿಡೋದು, ಈ ಥರದ್ದೆಲ್ಲ ಸಣ್ಣತನಗಳನ್ನು ತೋರಿಸ್ತಾರೆ. ಇದು ಖಾಲಿ ಸೈಟಲ್ಲಿರೋದು, ಏಕೆಂದರೆ ಇದಕ್ಕೆ ಒಡೆಯರಿಲ್ಲ, ನಾನೇ ಅದನ್ನು ಜೋಪಾನ ಮಾಡ್ತಾ ಇರೋದು. ಹಾಗಾಗಿ ಶಂಖಪುಷ್ಪ ನೋಡಿ, ಇದು ಪಾಟಲ್ಲಿ ಹಾಕಿದರೆ ಅದರ ಪಾಟ್ ಅಷ್ಟೇ ಅದರ ಸಾಮ್ರಾಜ್ಯ, ಅಷ್ಟರಲ್ಲಿ ಮಾತ್ರ ತನ್ನ ಶಕ್ತಿಯನ್ನು ಸಾಮರ್ಥ್ಯವನ್ನು ತೋರಿಸ್ಲಿಕ್ಕೆ ಸಾಧ್ಯ. ಆದರೆ ನಾವು ಕೈ ತೋಟದಲ್ಲಿ ಹಾಕಿದರೆ ಅದರ ಬೇರುಗಳು ತಂತಾನೇ ತುಂಬ ದೂರ ಹರಡಿ ನೀರನ್ನು ಪಡ್ಕೊಂಡು ಶಕ್ತಿಯುತವಾಗಿ ಒಂದೊಳ್ಳೆಯ ದಷ್ಟಪುಷ್ಟವಾದ ಹೂಗಳನ್ನು ನೀಡುತ್ತೆ. ಹಾಗಾಗಿ ನಾವು ಅಂದ್ಕೋಬೇಕು, ಅಂದರೆ ನಾಲ್ಕು ಗೋಡೆ ಮಧ್ಯೆ ಇರ್ತಕ್ಕಂಥವರಿಗೂ ಪಾಟಲ್ಲಿ ಬೆಳೆಸೋ ಹೂವಿಗೂ ಒಂದೇ ಹೋಲಿಕೆ. ಅದನ್ನೇ ತಂತಾನೇ ಹೊರಗಡೆ ಸ್ವಚ್ಛಂದವಾಗಿ ನನ್ನೇನಾದರೂ ಜಯಿಸಬಲ್ಲೆ ಅಂತ ಹೇಳಿ ಬದುಕುವಂತಹ ಹೂವನ್ನು ಕೈತೋಟದ ಹೂವಿಗೆ ಹೋಲಿಸ್ಬೋದು. ನೋಡಿ, ಇದೊಂದು ಕಾಡು ಕುಸುಮ. ಮುಳ್ಳಲ್ಲಿ ಅರಳಿದ ಈ ಸುಂದರಿ ತುಂಬ ಇಷ್ಟ ಆಗ್ತಾಳೆ ನನಗಾಗಾಗ. ಇದನ್ನು ಕೂಡ ಕೈತೋಟದಲ್ಲಿ ಹಾಗೆ ಉಳಿಸ್ಕೊಂಡಿದ್ದೀನಿ. ಮುಳ್ಳಾದರೂ ಒಮ್ಮೊಮ್ಮೆ ಹೂ ಅರಳಿ ನಗೋದನ್ನು ನೋಡಲಿಕ್ಕೆ, ಮತ್ತು ಇದರಲ್ಲಿ ಚಿಟ್ಟೆ ಜೇನುನೊಣಗಳನ್ನು ಕೂಡ ಆಸ್ವಾದಿಸೋದು ಖುಷಿಯಾಗುತ್ತೆ. ಮತ್ತು ಈ ಹಳದಿ ಗುಲಾಬಿ ಯಾಕೋ ಚೇತರಿಕೆಯನ್ನು ಕಾಣ್ತಾ ಇಲ್ಲ, ಹಾಗಾಗಿ ಒಂದಷ್ಟು ಗೊಬ್ಬರವನ್ನು ಹಾಕ್ಕೊಟ್ಟಿದ್ದೇನೆ. ನೋಡೋಣ ಇದರ ನಂತರದ ಹೂಗಳು ಎಷ್ಟು ಶಕ್ತಿಶಾಲಿಯಾಗಿ ಬರುತ್ತವೆ ಅನ್ನೋದನ್ನು ನೋಡಬೇಕು. ಏಕೆಂದರೆ ಈ ಹೂವು ಹೆಚ್ಚು ಕಾಲ ಇರುತ್ತೆ, ಬೇರೆ ಹೂಗಳಿಗಿಂತ ಈ ಹೂವು ಹೆಚ್ಚು ಕಾಲ ಇರುವಂಥದ್ದು ಹಳದಿ ಗುಲಾಬಿ. ಮಳೆಗಾಲವಾದ್ದರಿಂದ ಮಳೆ ಲಿಲ್ಲಿ, ರೈನ್ ಲಿಲ್ಲಿ ಎಲ್ಲೆಡೆ ತನ್ನ ಒಣಗಿದ ಗೆಡ್ಡೆಯಿಂದ ಹೊರಬಂದು ಹೂ ಅರಳಿ ನಗುವಂಥದ್ದು. ಇನ್ನು ದೇಶಿ ಗುಲಾಬಿ ನೀವು ಒಂದಷ್ಟು ಆರೈಕೆ ಮಾಡಲಿ ಬಿಡಲಿ, ಇದು ತಂತಾನೇ ಹೂ ಬಿಡ್ತಾ ಇರುತ್ತೆ. ಇದರ ಆಕಾರದಲ್ಲಿ ಯಾವತ್ತೂ ಕಡಿಮೆ ಆಗಲ್ಲ. ಆದರೆ ನೋಡಿ, ಹೈಬ್ರಿಡ್ ದಾಸವಾಳಕ್ಕೆ ಆರೈಕೆ ಕೊಟ್ಟಿಲ್ಲ ಅಂದರೆ ಈ ಥರ ಕುಬ್ಜವಾಗಿ ಹೋಗುತ್ತೆ. ಆದರೆ ನಾನು ಅದಕ್ಕೂ ಕೊಟ್ಟಿಲ್ಲ, ಆದರೆ ಅದು ಎಷ್ಟು ಸತ್ವಪೂರಿತವಾಗಿದೆ. ಇಷ್ಟೇ ನಾವು ಇವುಗಳಿಂದಲೇ ನಾವು ನಮಗೆ ಬೇಕು ಏನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೈಬ್ರಿಡ್ಗೂ ದೇಶಿ ತಳಿಗೂ ಇರ್ತಕ್ಕಂಥ ವ್ಯತ್ಯಾಸ ನೋಡಿ. ದೇಶಿಗೂ ನಾನು ಏನು ಗೊಬ್ಬರ ಹಾಕಿಲ್ಲ, ಹಾಗಾಗಿ ಈ ಪಾಟಲ್ಲಿರ್ತಕ್ಕಂಥ ಹೂಗಳ ಸಾಮ್ರಾಜ್ಯ ಅಷ್ಟೇ ನಮ್ಮ ಸಣ್ಣ ಸಣ್ಣ ಖುಷಿಗಳನ್ನು ಮಾತ್ರ ಈಡೇರಿಸುತ್ತೆ. ಬೊಗಸೆ ತುಂಬ ಪ್ರೀತಿಯನ್ನು ಖಂಡಿತ ಕೊಡಲಾರರು ಒಂದಷ್ಟು. ಆದರೆ ಹೆಚ್ಚಿನ ಆರೈಕೆ ಮಾಡಿ ಜೋಪಾನ ಮಾಡ್ತೀನಿ ಅಂತ ಅಂದರೆ ಮಾಡ್ಬೋದು. ಇಲ್ಲ ಒಂದಷ್ಟು ನಾವು ನಿರ್ಲಕ್ಷ್ಯಕ್ಕೆ ಒಳಪಟ್ವಿ ಅನ್ನೋದಾದರೆ ಆ ಹೂಗಳು ಅಷ್ಟೇ ನಮ್ಮನ್ನು ನಿರ್ಲಕ್ಷ್ಯ ಮಾಡುತ್ತೆ, ಹೂ ಕೊಡೋಲ್ಲ. ಅವುಗಳನ್ನು ಮಕ್ಕಳಂತೆ ತುಂಬ ಜೋಪಾನ ಮಾಡಬೇಕು, ಹಳ್ಳಿ ಮಕ್ಕಳಂತೆ ಅಲ್ಲ, ನಗರದ ಮಕ್ಕಳಂತೆ. ನೋಡಿ, ಇದು ಕೃಷ್ಣಕಮಲ. ನಾನು 9:30 ಅನಿಸುತ್ತೆ ಈ ಹೂವು ಅರಳಿದೆ ಅಂತ ಹೋದೆ, ಆದರೆ ಇದಾಗಲೇ ಮುದುಡೋ ಸಮಯ ಆಗಿತ್ತು. ಇದ್ರ ತುಂಬ ಮುಂಚಾನೆ ಅರಳುತ್ತೆ ಅಂತ ಅನ್ಕೋತೀನಿ. ನೋಡ್ತೀನಿ ನಾಳೆ ಇದು ಹರಡುವ ಸಮಯವನ್ನು ನಿಮಗೊಂದಿಗೆ ಹಂಚಿಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ತುಂಬೆ ನೈಸರ್ಗಿಕವಾದ ಹೂವು ಆದ್ದರಿಂದ ಇದನ್ನು ಇವತ್ತು ಪೂಜೆಗೆ ಬಳಸೋಣ ಅಂತೇಳಿ ಬಿಡಿಸ್ತಾ ಇದ್ದೆ. ಈ ಹೂಗಳು, ಚಿಟ್ಟೆ, ಜೇನುನೊಣಗಳು, ದುಂಬಿ ಇವುಗಳೆಲ್ಲ ಈ ಗಿಡ ತುಂಬ ಹಾರಾಡ್ತಾ ಇರ್ತವೆ. ನಾನು ಕುತೂಹಲಕ್ಕೆ ಗಮನಿಸ್ತಾ ಇರ್ತೀನಿ ಮತ್ತು ಇದನ್ನು ಜೋಪಾನ ಮಾಡ್ತಾ ಇದ್ದೀನಿ. ಆಗೊಮ್ಮೆ ಈಗೊಮ್ಮೆ ಒಣಗಿದಾಗ ನೀರು ಹಾಕೋದು, ಏನು ಗೊಬ್ಬರ ಕೂಡ ಕೊಡಲ್ಲ ನಾನು, ಆದರೆ ಜೋಪಾನ ಮಾಡ್ತಿದ್ದೀನಿ. ಅಂದರೆ ಹೊಸ ಮಣ್ಣಿನಲ್ಲಿ ಬಂದಿರತಕ್ಕಂಥ ಹೊಸ ಗಿಡ ಇದು. ಸಾಧ್ಯವಾದರೆ ಇದೇ ಹಸಿರನ್ನು ಉಳಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಒಟ್ಟು ಹಸಿರಾಗೆ ತಾಜಾವಾಗೇ ಇರಲ್ಲ, ಮುಪ್ಪು ಈ ಗಿಡಕ್ಕೂ ಬರುತ್ತೆ. ನೋಡೋಣ, ಅಲ್ಲಿವರೆಗೂ ಇದನ್ನು ಕಾಪಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದರ ಈ ಗೊಂಡೆಗಳನ್ನೆಲ್ಲ ಕಿತ್ತು ಹೊಸತನವನ್ನು, ಅದೇ ಹಸಿರನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯನಾ ಅನ್ನೋದು ನನ್ನ ಕುತೂಹಲ ಆಗಿದೆ. ಸಾಧ್ಯನಾ ಅಂತ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ತುಂಬ ಖುಷಿಯಾಗುತ್ತೆ ಈ ಹೂವನ್ನು ನೋಡಲಿಕ್ಕೆ. ನಾನು ಬಿಡಿಸದೇ ಇದ್ದಾಗ ಒಂದಷ್ಟು ಚಿಟ್ಟೆ ಜೇನುನೊಣಗಳಿಗೆ ಆಹಾರವನ್ನಾಗಿ ಕೊಟ್ಟು ನಂತರ ನೋಡಿ ಭೂದೇವಿಗೆ ಮತ್ತೆ ಗೊಬ್ಬರವಾಗಿ ಸೇರುವಂತಹ ಇದರ ಸ್ಥಿತಿ ನಿಜಕ್ಕೂ ಒಂದೊಳ್ಳೆಯ ಉದಾಹರಣೆಯನ್ನು ಈ ಸಸ್ಯ ನಮಗೆ ಕೊಡ್ತಾ ಹೋಗುತ್ತೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ತಂತಾನೇ ಹುಟ್ಟಿ ಒಂದಷ್ಟು ಸಾರ್ಥಕ್ಯವನ್ನು ಪಡೀತಕ್ಕಂಥ ಈ ಸಸ್ಯದ ಬಗೆಗೆ ಎಷ್ಟು ಹೇಳಿದ್ರೂ ಕಡಿಮೆ. ಒಂದೊಳ್ಳೆಯ ಔಷಧೀಯ ಗುಣವನ್ನು ಹೊಂದಿರತಕ್ಕಂಥ ತುಂಬೆ ನಿಜಕ್ಕೂ ಪ್ರಕೃತಿ ಕೊಟ್ಟ ವರ ಅಂತಲೇ ಹೇಳಬೇಕು. ಪೂಜೆಗೆ ಹೂವಾಗಿ ಮತ್ತು ಚಿಟ್ಟೆ ಜೇನುನೊಣಗಳಿಗೆ ಆಹಾರವಾಗಿ, ಇನ್ನುಳಿದ ಹೂಗಳು ಮತ್ತೆ ಭೂಮಿಗೆ ಗೊಬ್ಬರವಾಗಿ ಪರಿವರ್ತನೆಯಾಗುವ ಸಂದರ್ಭ, ನೈಸರ್ಗಿಕ ಹೂಗಳ ಒಡನಾಟ, ಇವುಗಳನ್ನೆಲ್ಲ ನೋಡಿದಾಗ ನಾವು ಕಲಿಯೋದು ತುಂಬ ಇದೆ ಅನಿಸುತ್ತೆ. ನೋಡಿ, ಶಂಖಪುಷ್ಪ ನಾವು ಪಾಟಲ್ಲಿ ಹಾಕಿದಾಗ ಆ ಹೂವಿನ ಗಾತ್ರ ಕಡಿಮೆ ಇರುತ್ತೆ. ಮಳೆ ಬಂದಾಗ ಇವುಗಳ ಚೇತರಿಕೆಯನ್ನು ಪಡ್ಕೊಳತ್ವೆ. ನಾವು ಗೊಬ್ಬರ ಹಾಕ್ತಿದ್ರು ಮಳೆ ಬಂದಾಗ ಆ ಮಳೆ ನೀರಲ್ಲೇ ತಾಯಿಯ ಎದೆ ಹಾಲಿದ್ದಾಗೆ ತುಂಬ ಶಕ್ತಿಪೂರ್ಣವಾದದ್ದು ಮಳೆ ನೀರು. ಹಾಗಾಗಿ ಮತ್ತು ಇದು ಕೈತೋಟದಲ್ಲಿ ತಂತಾನೇ ಹುಟ್ಟಂಥ ಗಿಡ. ನಾನು ಇದಕ್ಕೆ ಗೊಬ್ಬರ ಕೂಡ ಹಾಕಿಲ್ಲ. ಇದೇ ಗಿಡ ಪಾಟಲ್ಲಿದೆ, ಅದಕ್ಕೆ ಗೊಬ್ಬರ ಹಾಕ್ತಾಯಿದ್ರು ಮಳೆ ಇದ್ರೂ ಅದು ಸತ್ವಪೂರಿತವಾದ ಹೂವನ್ನು ಕೊಡದೇ ಇರುವಂಥದ್ದಕ್ಕೆ ಕಾರಣ ಅದು ಅದರ ಸಾಮ್ರಾಜ್ಯ ಆ ಪಾಟ್ ಅಷ್ಟೇ. ಆದರೆ ಕೈತೋಟದಲ್ಲಿ ನೆಟ್ಟ ಹೂಗಳು, ಗಿಡಗಳು ತಮ್ಮ ಬೇರನ್ನು ಎಲ್ಲಿ ಫಲವತ್ತತೆ ಇದೆಯೋ ಅದನ್ನೆಲ್ಲ ತನ್ನದಾಗಿಸ್ಕೊಂಡು ಉತ್ಕೃಷ್ಟವಾದ ಹೂವನ್ನು, ಹಸಿರನ್ನು ಕೊಡುವಂಥದ್ದು. ಕೆಲವೊಂದು ಹೂಗಳು ಅಂದರೆ ಆ ಸಂಬಂಧಪಟ್ಟ ಗಿಡಗಳಿಗೆ ಬೇಕೋ ಬೇಡವೋ ಆ ಇದ್ದಂತಹ ಸತ್ವವನ್ನು ತಾನು ಬಳಸ್ಕೊಂಡು ಬೆಳೆಯುವಂತಹ ಒಂದು ಮನಸ್ಥಿತಿಯನ್ನು ಸಸ್ಯಗಳು ತರುತ್ತವೆ. ಇದು ನಿತ್ಯ ಪುಷ್ಪ, ಸದಾ ಹೂ ಬಿಡುವಂಥದ್ದಾದ್ದರಿಂದ ಸದಾ ಪುಷ್ಪ ಅಂತ ಕೂಡ ಇದನ್ನು ಕರೀತಾರೆ. ಅಂಗಳದಲ್ಲಿ ಯಾವಾಗಲೂ ನಳನಳಿಸ್ತಾನೇ ಇರುತ್ತೆ, ಒಂದು ರೀತಿ ನಕ್ಷತ್ರದ ಥರ. ನಾನು ಹಾಗೆ ಬಿಟ್ಟಿದ್ದೆ, ಇವತ್ತು ಅಲಂಕಾರಕ್ಕೆ ಬಿಡಿಸೋಣ ಅಂಥೇಳಿ ಒಂದೆರಡು ಹೂಗಳನ್ನು ಬಿಡಿಸಿ ತಂದು ಅಲಂಕಾರಕ್ಕೆ ಬಳಸ್ಕೊಂಡೆ. ಒಂದು ರೀತಿಯ ಸುಂದರವಾದ ಹಸಿರಿನೊಂದಿಗೆ, ಅಂದರೆ ಹಸಿರ ಹಸಿರ ಮೇಲೆ ಮೊಸರು ಚೆಲ್ಲಿದೆ ಅನ್ನೋ ಸಂದರ್ಭವನ್ನು ಇದು ನೆನಪು ಮಾಡುತ್ತೆ. ಟೆರೆಸ್ ಮೇಲೆ ನೆಟ್ಟಂತಹ, ಟೆರೆಸ್ ಗಾರ್ಡನಲ್ಲಿದ್ದಂತಹ ದಾಸವಾಳ, ಜಾಜಿ ಇವುಗಳಿಗೆ ಆರೈಕೆ ಕಡಿಮೆ ಆಗಿದೆ. ಏಕೆಂದರೆ ನನಗೆ ಇದು ಮೂರನೇ ಇದರಲ್ಲಿರೋದು ಗಿಡ. ತುಂಬ ಬಿಸಿಲಿದೆ, ಅಂದರೆ ಸೂರ್ಯ ದಿಕ್ಕನ್ನು ಬದಲಾಯಿಸ್ತಾ ಇದ್ದಾನೆ, ಹಾಗಾಗಿ ಬಿಸಿಲು ತುಂಬ ಇದೆ. ನಾನು ಬಿಸಿಲಾದರೂ ತುಂಬ ಹೊತ್ತಿರ್ತಿದ್ದೆ, ಆದರೆ ಈ ಸಾರಿ ಬಿಸಿಲ ದಿಕ್ಕು ಬದಲಾಗಿದೆ. ಗಿಡಗಳಿಗೆಲ್ಲ ತುಂಬ ಬಿಸಿಲಿದೆ. ನಾನು ಪ್ರತಿ ಸಾರಿ ಗೊಬ್ಬರ ನೀರು ಹಾಕಲಿಕ್ಕೆ ಹೋದಾಗೆಲ್ಲ ಬಿಸಿಲೇ ಇರುತ್ತೆ. ಇವುಗಳ ಆರೈಕೆ ಮಾಡಲಿಕ್ಕೆ ಆಗಿಲ್ಲ ನನಗೆ. ಸ್ಫಟಿಕ ಕೂಡ ಇದು ಯಾವಾಗಲೂ ಹೂ ಬಿಡುತ್ತೆ. ಆ ಆರೈಕೆ ಮಾಡಿ ಒಂಥರ ಬಳ್ಳಿ ರೀತಿ ಹಬ್ಸಿದ್ರೆ ಸಾಕಷ್ಟು ಹೂಗಳನ್ನು ಎಲ್ಲ ಕಾಲದಲ್ಲಿ ನೀಡುವಂಥದ್ದು. ಮಾತ್ರ ಈ ಹೂವು ತುಂಬ ಸೆನ್ಸಿಟಿವ್ ನೋಡಿ. ಇವುಗಳಿಗೆ ಆರೈಕೆಯ ಕೊರತೆ ಇದೆ, ಇಲ್ಲಾಂದರೆ ಇವು ಎಷ್ಟು ಹೂ ಬಿಡಬೇಕಿತ್ತು. ಕೈತೋಟದಲ್ಲಿ ನಮ್ಮ ಸಣ್ಣ ಸಣ್ಣ ಖುಷಿಗಳನ್ನು ಮಾತ್ರ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ. ಆರೈಕೆ ಮಾಡಿ ಜೋಪಾನ ಮಾಡಿದರೆ ಮಾತ್ರ ಬೊಗಸೆ ತುಂಬ ಹೂಗಳನ್ನು, ಬೊಗಸೆ ತುಂಬ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೋದು. ಇಲ್ಲಾಂದರೆ ಒಂದು ಸಣ್ಣ ನಿರ್ಲಕ್ಷ್ಯಕ್ಕೆ ಒಳಪಡ್ತು ಗಿಡ ಅಂತ ಅಂದರೆ ನಾವು ನಿರೀಕ್ಷೆ ಮಾಡದ ಹೂಗಳನ್ನು ಖಂಡಿತ ಪಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಹೂಗಳನ್ನು ನಾನು ಬಿಡಿಸ್ತಾ ಕಂಡುಕೊಂಡಿದ್ದೇನೆ. ಅಂದರೆ ಆರೈಕೆ ಮಾಡೋಕ್ಕಾಗಿಲ್ಲ, ಥರ್ಡ್ ಫ್ಲೋರ್ ಆದ್ದರಿಂದ ನಾನು ಮೊದಲಿದ್ದಂತಹ ಕುತೂಹಲ ಈಗ ಕಡಿಮೆ ಆಗಿದೆ. ಆರೋಗ್ಯ ಮತ್ತು ಕೆಲವೊಂದು ಸಮಸ್ಯೆಗಳ ಕಾರಣದಿಂದ ಗಿಡಗಳ ಆರೈಕೆಯ ಕಡೆಗೆ ಗಮನ ಕಡಿಮೆ ಆಗಿದೆ. ಫಸ್ಟ್ ಫ್ಲೋರ್ ಆಗಿದ್ದರೆ ನಿರೀಕ್ಷೆಗೂ ಮೀರಿದ ರೀತಿ ಮಾಡ್ಬೋದಿತ್ತು. ಅಂದರೆ ಪ್ರತಿ ಸಾರಿ ಏನಕ್ಕಾದರೂ ಮೇಲೆ ಕೆಳಗೆ ಹಿಡಿದು ಬರಬೇಕಾಗತ್ತೆ. ಆದರೆ ಹೆಚ್ಚು ಸಮಯ ಇದ್ದರೆ ಹೆಚ್ಚು ಸಮಯನ ಕೊಡ್ಬೋದು. ಮತ್ತು ಬಿಸಿಲು ಇರೋದ್ರಿಂದ ಹೆಚ್ಚು ಸಮಯ ಅಲ್ಲಿ ನಿಲ್ಲೋಕ್ಕೂ ಆಗಲ್ಲ. ಸಾಕಷ್ಟು ಕಾರಣಗಳಿವೆ ನಾನು ಥರ್ಡ್ ಫ್ಲೋರ್ನಲ್ಲಿ ಗಿಡವನ್ನು ಮೊದಲ ರೀತಿಯಲ್ಲಿ ಕಾಪಾಡಿಕೊಳ್ಳದೇ ಇರೋದಕ್ಕೆ ತುಂಬ ಬೇಜಾರಾಗುತ್ತೆ. ಎಷ್ಟು ಕಷ್ಟಪಟ್ಟು ನೆಟ್ಟಂತಹ ಸಾಕಷ್ಟು ಗಿಡಗಳಿವೆ. ನಾನು ಪ್ರತಿ ಸಾರಿ ಹೋದಾಗಲೂ ಒಂದೊಂದು ಹೂ ಗಿಡಗಳನ್ನು ತಂದಿದ್ದೇನೆ. ಅವುಗಳನ್ನು ಎಣಿಸಿ ಒಂದು ವಿಡಿಯೋ ಮಾಡಬೇಕು ಅಂದರೆ ಖಂಡಿತ ಸಾಕಷ್ಟು ಗಿಡಗಳಿವೆ. ನನ್ನ ಹೂವಿನ ಅಭಿರುಚಿಗೆ ತಕ್ಕಾಗಿ ಎಲ್ಲಿ ಹೋದ್ರೂ ನೆನಪಿಗೆ ಉಳಿಯುವ ಹಾಗೆ ತುಂಬ ಕಷ್ಟಪಟ್ಟು ಆ ಹೂಗಳನ್ನು, ಆ ಗಿಡಗಳನ್ನು ಉಳಿಸ್ಕೊಂಡಿದ್ದೀನಿ. ಆದರೆ ಈಗ ಕೆಲವೊಂದು ಕಾರಣಗಳಿಂದ ಅವುಗಳ ಆರೈಕೆಯಲ್ಲಿ ಕೊರತೆ ಕಾಣ್ತಾ ಇದೆ. ತುಂಬ ಬೇಜಾರಾಗುತ್ತೆ ನನಗೆ. ಇವತ್ತಿನ ಈ ಅಲಂಕಾರ ಇದು ಪೂಜೆಗೆ ಬಳಸಿದಂತಹ ಹೂಗಳು, ಬಿಡಿಸಿ ತಂದ ಹೂಗಳನ್ನು ಹೊಸ್ತಿಲು ಪೂಜೆಗೆ ಮತ್ತು ಅಲಂಕಾರಕ್ಕೆ ಬಳಸ್ಕೊಂಡೆ.
ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಅಂದರೆ ಶಂಖಪುಷ್ಪ ಅಂದರೆ ಈ ಪ್ರತಿದಿನ ವಿಭಿನ್ನವಾದ ರೀತಿಯ ಅಲಂಕಾರ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಸೇವಂತಿ ತುಂಬ ದಿನದಿಂದ ಈ ಪಾಟಲ್ಲಿತ್ತು, ಅದು ತುಂಬ ತಾಜಾ ಆಗಿತ್ತು, ಹಾಗಾಗಿ ಹಾಗೆ ಉಳಿಸಿದ್ದೆ. ಆ ನೀರನ್ನು ಚೇಂಜ್ ಮಾಡಿ ಮಾಡಿ ಅದೇ ಹೂವನ್ನು ಇಡ್ತಾ ಇದ್ದೆ. ಇಂದು ಆ ಹೂವು ಮತ್ತು ತುಂಬೆ, ಶಂಖಪುಷ್ಪ ಇವುಗಳನ್ನೆಲ್ಲ ಸೇರಿಸಿ ನೆಟ್ಟಂತಹ ಅವುಗಳನ್ನೆಲ್ಲ ಅಲಂಕಾರಕ್ಕೆ ಬಳಸಿದಂತಹ ಸಂದರ್ಭ ಇದಾಗಿತ್ತು. ನೋಡಿ ಚಂದದ, ನೋಡಿ ಎಷ್ಟು ಅಗಲವಾಗಿದೆ. ಮೊದಲ ಶಂಖಪುಷ್ಪ ಆಗಿದ್ದರೆ ಸಣ್ಣ ಸಣ್ಣದಾಗ್ತಿತ್ತು, ಇದಂತೂ ನೋಡೋಕ್ಕೆ ತುಂಬ ಖುಷಿಯಾಗತ್ತೆ. ಇಂತಹ ಕುಸುಮಗಳನ್ನು ಕೊಟ್ಟ ಪ್ರಕೃತಿ ಮಾತೆಗೆ ನಮಿಸುತ್ತಾ ಇಂದಿನ ವಿಶೇಷ ಇದಾಗಿತ್ತು. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.